ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ ತನ್ನ ಭಾಷೆ, ನಾಡು, ಸಂಸ್ಕೃತಿಯ ಬಗ್ಗೆ ಅಭಿಮಾನ ಮತ್ತು ಕಾಳಜಿಯನ್ನು ಹೊಂದಿರಬೇಕು. ಜೊತೆಗೆ ತನ್ನ ಹುಟ್ಟೂರಿನ ಬೆಳವಣಿಗೆಗೆ ಶ್ರಮಿಸಬೇಕು. ಇಲ್ಲವಾದಲ್ಲಿ ಆತ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಪ್ರಯೋಜನವಿಲ್ಲ ಎಂದು ಸಮಾಜ ಸೇವಕ ಹಾಗೂ ಉದ್ಯಮಿ ಜಫ್ರುಲ್ಲಾ ಖಾನ್ ಅಭಿಪ್ರಾಯಪಟ್ಟರು. ಮಂಡ್ಯ ನಗರದ ಪ್ರೇರಣಾ ಅಂಧ ಮತ್ತು ವಿಶೇಷ ಚೇತನ ವಸತಿ ಶಾಲೆಯಲ್ಲಿ ತಮ್ಮ ಕುಟುಂಬದ ವತಿಯಿಂದ ಶಾಲೆ ಮತ್ತು ಮಕ್ಕಳ ಶ್ರೇಯೋಭಿವೃದ್ಧಿಗೆ ದೇಣಿಗೆ ನೀಡಿ ನೂರಾರು ವಿಶೇಷ ಚೇತನ ಮಕ್ಕಳನ್ನುದ್ದೇಶಿಸಿ ಮಾತನಾಡಿದ ಅವರು, ನಾವು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋದಾಗ ನಮ್ಮ ತಂದೆ ತಾಯಿಗಳು ಹಾಗೂ ನಮ್ಮ ಹುಟ್ಟೂರನ್ನು ಮರೆಯಬಾರದು. ನಾವು ಸಮಾಜಕ್ಕೆ ಮಾದರಿಯಾಗಿ ಬೆಳೆದಾಗ ನಮ್ಮನ್ನೆತ್ತ ತಂದೆ ತಾಯಿಗೆ ಸಾರ್ಥಕತೆ ಸಿಗುತ್ತದೆ. ಇಂದು ಕೆಲವರಿಗೆ ತಮ್ಮನ್ನು ಬೆಳೆಸಲು ಪೋಷಿಸಲು ತಂದೆ ತಾಯಿ ಬೇಕಿತ್ತು. ಆದರೆ ಬೆಳೆದ ಮೇಲೆ ಹೆತ್ತ ಪೋಷಕರೇ ಬೇಡವಾಗಿದ್ದಾರೆ. ಅಂಥವರು ಸಮಾಜದಲ್ಲಿ ಇದ್ದರೂ ಸತ್ತಂತೆ. ತಂದೆ ತಾಯಿಯನ್ನೇ ನೋಡಿಕೊಳ್ಳದವರು ವಿದ್ಯಾವಂತರಾಗಿ ಸಮಾಜವನ್ನು ತಿದ್ದಲು ಹೇಗೆ ಸಾಧ್ಯ? ನಾಲ್ಕು ಜನರಿಗೆ ಅವರು ಮಾದರಿಯಾಗಿರಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಇಂದಿನ ಮಕ್ಕಳು ವಿದ್ಯೆಯ ಜೊತೆಗೆ ಸಂಸ್ಕಾರವಂತರಾಗಬೇಕು. ಆಗ ತಾವು ಬೆಳೆದು ನಾಲ್ಕು ಜನರಿಗೆ ಒಳಿತಲು ಮಾಡಲು ಸಾಧ್ಯವಾಗುತ್ತದೆ. ನಮ್ಮಿಂದ ನಾಲ್ಕು ಜನರಿಗೆ ಒಳಿತಾದಾಗ ಅದರಲ್ಲಿ ಸಿಗುವ ಸಾರ್ಥಕತೆ ಇನ್ಯಾವುದರಲ್ಲೂ ಸಿಗುವುದಿಲ್ಲ. ನಾವಿಲ್ಲವೆಂದರೂ ನಮ್ಮ ಕೆಲಸಗಳು ಹಾಗೂ ಸೇವೆಗಳು ಸಮಾಜದಲ್ಲಿ ಸದಾಕಾಲ ಉಳಿಯಬೇಕು. ನಮ್ಮ ಭೂಮಿ, ಭಾಷೆ, ಸಂಸ್ಕೃತಿಯನ್ನು ಬೆಳೆಸಲು ಪ್ರತಿಯೊಬ್ಬರೂ ಕಾರ್ಯಪ್ರವೃತ್ತರಾಗಬೇಕು ಎಂದು ಹೇಳಿದರು.
ಜೀವನ ಮಾಡ್ತಾ ನಮ್ಮ ತಂದೆ ತಾಯಿ ಆಶೀರ್ವಾದ, ಆ ದೇವರ ಆಶೀರ್ವಾದದಿಂದ ಯಾವುದೋ ಒಂದು ಮಟ್ಟಕ್ಕೆ ತಲುಪಿದ್ದೀನಿ. ನಮ್ಮ ಭೂಮಿ ಯಾವತ್ತೂ ಮರಿಕೂಡ್ದು ಅಂತ ನನ್ನ ಟೀಚರ್ಸ್ ನನಗೆ ಏನು ಸಲಹೆ ಕೊಟ್ಟಿದ್ರು, ನಮ್ಮ ತಂದೆ ತಾಯಿ ಏನು ಹೇಳ್ಕೊಟ್ಟಿದ್ರು, ಅದನ್ನು ನಾನು ನಡ್ಕೊಂಬರ್ತಾಯಿದ್ದೀನಿ. ಆ ಕಾರಣದಿಂದ ನಾನು ಎಲ್ಲಿ ಹೋದ್ರೂ ನನ್ನ ಕಂಪನಿ ಹೆಸರು ಮಡಗಿಲ್ಲ. ನಾನು ಈ ಕಂಪನಿ ನಂದು ಇಷ್ಟು ಬಿಲ್ಡಿಂಗ್ ಇದೆ, ಅಷ್ಟು ಬಿಲ್ಡಿಂಗ್ ಇದೆ ಅಂತ ಎಲ್ಲೂ ಹೇಳಲ್ಲ. ಜಫ್ರುಲ್ಲಾ ಖಾನ್ ನೀನು ಯಾರಪ್ಪ ಅಂದರೆ ನಾನು ಜಫ್ರುಲ್ಲಾ ಖಾನ್ ಮಂಡ್ಯ ಅಂತ ಹೇಳ್ತೀನಿ. ನನ್ನ ಇದು ಸತ್ಯ. 3ನೇ ತಾರೀಕು 8ನೇ ತಿಂಗಳಲ್ಲಿ ನನ್ನ ಜನ್ಮ, ನನ್ನ ಬರ್ತ್ಡೇ ಇತ್ತು. ಅಂಥದ್ರಲ್ಲಿ ಅನೇಕರು ಎಲ್ಲೆಲ್ಲೋ ಆಚರಿಸ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ನನಗದರಲ್ಲಿ ಸಂತೋಷ ಸಿಗಲ್ಲ. ನನ್ನ ಆಬ್ಸೆನ್ಸಲ್ಲಿ, ನಾನು ಇಲ್ಲದೆ ಇರೋ ಟೈಮಲ್ಲಿ ತಾವೆಲ್ಲರೂ ಮಕ್ಕಳೇ, ನೀವೆಲ್ಲರೂ ನನಗೋಸ್ಕರ ಪ್ರಾರ್ಥನೆ ಮಾಡಿದ್ದೀರ, ಆ ದೇವ್ರ ಹತ್ರ ಬೇಡ್ಕೊಂಡಿದ್ದೀರ. ಆ ಋಣ ತೀರ್ಸಕ್ಕೆ ನನಗೆ ಈ ಜನ್ಮದಲ್ಲಿ ಆಗಲ್ಲ. ಅಟ್ಲೀಸ್ಟ್ ನಾನು ಒಂದು ಭೇಟಿ ಕೊಟ್ಟು ನಿಮ್ಮ ಜೊತೆಲಿ ಒಂದೆರಡು ನಿಮಿಷ ಸಂತೋಷನ ಹಂಚ್ಕೊಳ್ಳೋಣ ಅಂತ ಅಭಿಪ್ರಾಯದಿಂದ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸೊ ಇವತ್ತು ತಮ್ಮ ಬಗ್ಗೆ ನಾನು ಏನು ಮಾಡಲಿ, ಏನು ಮಾತಾಡಲಿ, ನನ್ನ ಬಗ್ಗೆ ಏನು ಮಾತಾಡಲಿ, ನನಗೇನು ಟೋಟಲಿ ಕನ್ಫ್ಯೂಸ್ ಆಯ್ತು. ಇಂಗ್ಲೀಷ್ ಅರ್ಥ ಆಗತ್ತಾ? ಒಂದು ಸ್ವಲ್ಪ ಸ್ವಲ್ಪ ನೀವು ಅರ್ಥ ಆಗತ್ತಾ?
ಹಾಂ, ಹೌದಾ? ಆದರೆ ನಾನು ಅಪ್ಪಟ್ಟ ಕನ್ನಡಿಗ. ಯಾರನ್ನೂ ನಾವು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಅವನೇನು ಮಾಡೋಕ್ಕೆ ಸಾಧ್ಯತೆ ಇದೆ, ಅವನೇನು ಮಾಡ್ತಾನಂತ ಅಂಡರ್ ಎಸ್ಟಿಮೇಟ್ ಒಂದು ಮಾಡಬಾರ್ದು, ಓವರ್ ಕಾನ್ಫಿಡೆನ್ಸಲ್ಲಿ ಹೋಗ್ಬಾರ್ದು. ಆಯಿತು, ನಿಮ್ಮನ್ನು ಸಮಾಜ ಯಾವ ರೀತಿ ನೋಡುತ್ತೋ, ಅವ್ರು ಯಾವ ರೀತಿ ಸಹಕರಿಸ್ತಾರೋ, ಆ ಥರದ್ದೆಲ್ಲ ಚರ್ಚೆ ಬಗ್ಗೆ ನಾನು ಹೋಗಲ್ಲ. ಸತ್ಯ ಏನಿದ್ರೆ, ನೀವು ಈ ಸಮಾಜದ ಭಾಗನೇ, ನೀವೆಲ್ಲ ನಮ್ಮವರು, ನಾನು ನಿಮ್ಮವನು. ಸಹಾಯ ಮಾಡೋದು ಇವತ್ತು ನಾನು ಮಾಡಿ ಎಲ್ಲ ನಿಮ್ಗೆ ದಾರಿ ತೋರಿಸ್ಕೊಟ್ರೆ, ನಾಳೆ ನಿಮ್ಮಲ್ಲಿ ಯಾರೋ ಒಬ್ಬರು ಎಷ್ಟು ಅವನು ಮಿಲಿಯನರ್ ಆಯ್ತಾನೋ ಬಿಲಿಯನರ್ ಆಯ್ತಾನೋ ನನಗೆ ಗೊತ್ತಿಲ್ಲ. ನೀವು ಮುಂದಕ್ಕೆ ಎತ್ತರಕ್ಕೆ ಬೆಳೆದಾಗ ನಿಮ್ಮಂಥವ್ರನ್ನ ನಾನು ಒಂದು ನಾಲ್ಕು ಜನರನ್ನ ಸಹಾಯ ಮಾಡಿ. ಈ ಪ್ರಪಂಚದಿಂದ ಯಾರು ಏನೂ ತೊಗೊಂಡು ಹೋಗೋಕ್ಕಾಗಲ್ಲ. ಒಳ್ಳೆಯದು ಕೆಟ್ಟದು ಇದೆರಡೇ ತೊಗೊಂಡು ಹೋಗೋದು. ಇವತ್ತು ಮೊಟ್ಟ ಮೊದಲೇ ಆಯಿತು, ನಿಮ್ಮ ತಂದೆ ತಾಯಿ ಸೇವೆ ಮಾಡೋಕ್ಕೆ ನಿಮ್ಗೆ ಅವಕಾಶ ಸಿಕ್ತೋ ಇಲ್ವೋ ಅದ್ರ ಆ ಚರ್ಚೆಯಲ್ಲಿ ನಾನು ಹೋಗಲ್ಲ. ನೀವು ಫಸ್ಟ್ ಒಳ್ಳೆ ವ್ಯಕ್ತಿಯಾಗೋಕ್ಕೆ ಪ್ರಯತ್ನ ಪಡಿ. ಒಂದು ಒಳ್ಳೆ ಮಾನವನಾಗಬೇಕು. ಒಂದು ಒಳ್ಳೆ ಮಾನವನಾಗಿದ ನಂತರ ಒಂದು ಒಳ್ಳೆ, ನಾನು ಚಿಕ್ಕವನು, ನನಗೇನೋ ಕಮ್ಮಿ ಇದೆ ಅನ್ನೋದು ಯಾವತ್ತೂ ಆ ಮನಸ್ಸಲ್ಲಿ ಬರಬಾರ್ದು. If you want to write, you can write on your mirror. ಅಂದರೆ ನೀವು ಬೆಳಗ್ಗೆ ಕನ್ನಡಿ ಎಲ್ಲ ನೋಡ್ತೀರೋ ಇಲ್ವೋ ಮಕ್ಕಳು? ಎಲ್ಲರೂ ಹಾಂ ನೋಡ್ತೀರಾ? ಇವ್ರನ್ನ ಒಂದು ಪ್ರಾಕ್ಟೀಸ್ ಮಾಡಿಸ್ಕೊಡಿ ಟೀಚರ್ಸ್, ನಿಮ್ಮಿಂದ ರಿಕ್ವೆಸ್ಟ್ ಮಾಡ್ತೀನಿ. ಇವ್ರ ಮೈಂಡಲ್ಲಿ ಒಂದೇ ಮಾತು ತುಂಬಬೇಕು: I can, I can, I can for everything. ನೀವೆಲ್ಲನೂ ಮಾಡ್ಬೋದು. ತಾನು ತಾನು ಕಮ್ಮಿ ಅಂತ ಯಾವತ್ತೂ ತಿಳ್ಕೊಬೇಡಿ. You can, you can, ತಾವೆಲ್ಲನೂ ಮಾಡ್ಬೋದು. ಇದು ಒಂದು ಧೈರ್ಯ, ಇದು ಒಂದು ಸಾಹಸ ನಿಮ್ಮ ಜೊತೆಲಿದ್ದರೆ ನಿಮ್ಮನ್ನು ಯಾರೂ ತಡೆಯೋಕ್ಕೂ ಆಗಲ್ಲ. ನೀವೆಲ್ಲನೂ ಸಾಧಿಸ್ಬೋದು. ಮನಸ್ಸನ್ನ ಚಿಕ್ಕದು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಗ್ನಗ್ತಾ ಇರಿ. ದೇವ್ರು ನಿಮ್ಮದೆಲ್ಲರಿಗೂ ಸುಖವಾಗಿ ಮಡಗಿರಲಿ.
ಇದೇ ಸಂದರ್ಭದಲ್ಲಿ ಜಫ್ರುಲ್ಲಾ ಖಾನ್ ಕುಟುಂಬದ ವತಿಯಿಂದ ವಸತಿ ಶಾಲೆಗೆ ದೇಣಿಗೆ ನೀಡಿ ಮಕ್ಕಳಿಗೆ ಸಿಹಿ ವಿತರಣೆ ಮಾಡಲಾಯಿತು. ವೇದಿಕೆಯಲ್ಲಿ ಜಫ್ರುಲ್ಲಾ ಖಾನ್ ಪುತ್ರಿ ಸಮೀರಾ ಖಾನ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ಮಾಜಿ ಅಧ್ಯಕ್ಷ ಎಸ್ ಕೃಷ್ಣಸ್ವರ್ಣಸಂದ್ರ, ಪ್ರೇರಣಾ ಸಂಸ್ಥೆಯ ಮುಖ್ಯಸ್ಥ ರವಿಕುಮಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.